To my channel. ಇವತ್ತು ಒಂದು ವ್ಯಕ್ತಿಯ ಡೀಪಾದ ಮನಸ್ಸಿನ ಭಾವನೆಗಳನ್ನು ತಿಳಿದುಕೊಳ್ಳೋಣ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಕಣ್ಣು ಮುಚ್ಚಿ ಆ ವ್ಯಕ್ತಿಯ ಮುಖವನ್ನು ನೆನೆಸಿ. ನೀವು ಈಗ ಮಾತನಾಡದ ಆ ವ್ಯಕ್ತಿ ಅವರ ಮನಸ್ಸಿನಲ್ಲಿ ಈಗ ಏನಿದೆ, ಅವರ ಹೃದಯದಲ್ಲಿ ಇನ್ನೂ ನೀವು ಇದ್ದೀರಾ ನೋಡೋಣ. ಈ ಕ್ಷಣದಲ್ಲಿ ಅವರು ತುಂಬ ಶಾಂತವಾಗಿ ಹೊರಗಿನಿಂದ ಕಾಣಿಸಿಕೊಳ್ಳುತ್ತಾರೆ, ಆದರೆ ಒಳಗೆ ಅಶಾಂತಿ ತುಂಬಿದೆ. ನಿಮ್ಮ ನೆನಪು ಅವರ ಹೃದಯದಲ್ಲಿ ಇನ್ನೂ ಜೀವಂತವಾಗಿದೆ. ಕೆಲವೊಮ್ಮೆ ಅವರು ನಿಮ್ಮ ಚಾಟ್ಗಳನ್ನು ಓದುತ್ತಾರೆ, ಹಳೆಯ ನೆನಪುಗಳನ್ನು ನೋಡುತ್ತಾರೆ, ಆದರೆ ಅಹಂಕಾರ ಅಥವಾ ಭಯ ಅವರನ್ನು ತಡೆಯುತ್ತಿದೆ. ಅವರು ಸಂಪರ್ಕಿಸಲು ಇಚ್ಛಿಸುತ್ತಿದ್ದರೂ ಏನು ಹೇಳಲಿ ಅನ್ನೋ ಸಂಶಯದಲ್ಲಿ ಇದ್ದಾರೆ. ಅವರ ಜೀವನದಲ್ಲಿ ಈಗ ಸ್ವಲ್ಪ ಒಂಟಿತನ ಮತ್ತು ಆಲೋಚನೆಗಳ ಮೋಡ ತುಂಬಿದೆ. ಅವರು ನಾನು ತಪ್ಪು ಮಾಡಿದೆನು ಎಂಬ ಪ್ರಶ್ನೆಯನ್ನು ತಮ್ಮೊಳಗೆ ಕೇಳಿಕೊಳ್ಳುತ್ತಿದ್ದಾರೆ. ನಿಮ್ಮೊಂದಿಗೆ ಕಳೆದ ಕ್ಷಣಗಳು ಅವರ ಹೃದಯಕ್ಕೆ ಇಂದಿಗೂ ಬಿಸಿಯಾದ ನೆನಪುಗಳಾಗಿದೆ. ಅವರು ಮುಗುಳ್ನಗೆಯಿಂದ ನೆನಪಿಸುತ್ತಾರೆ, ಆದರೆ ಒಳಗೆ ನೋವು ಇದೆ. ಅವರ ಹೃದಯ ಹೇಳುತ್ತಿದೆ, ಅವಳ ಜೊತೆ ಮಾತನಾಡಬೇಕು, ಆದರೆ ಸಮಯ ಸರಿಯಾಗಿಲ್ಲ. ಅವರ ಮನಸ್ಸು ಎರಡು ದಿಕ್ಕಿನಲ್ಲಿ ಹರಿಯುತ್ತಿದೆ. ಒಂದು ಕಡೆ ನಿಮ್ಮ ಕಡೆ ಸೆಳೆಯುವ ಪ್ರೀತಿ, ಮತ್ತೊಂದು ಕಡೆ ಅಹಂಕಾರ ಅಥವಾ ಭಯ. Universe ಮೆಸೇಜ್ ಹೇಳುತ್ತಿದೆ, ಈ ಸಂಪರ್ಕ ಇನ್ನೂ ಮುಗಿದಿಲ್ಲ, ಇಂದು ಪರೀಕ್ಷೆಯ ಹಂತ ಮಾತ್ರ. ನೀವು ಇಬ್ಬರೂ ಕಲಿಯುತ್ತಿದ್ದೀರಿ ಸಹನೆ, ನಂಬಿಕೆ ಮತ್ತು ಹೃದಯದ ಮೌನವನ್ನು ಓದಲು. ಭವಿಷ್ಯದಲ್ಲಿ ಅವರು ಮರು ಸಂಪರ್ಕಿಸಲು ಸಾಧ್ಯತೆ ಇದೆ, ಆದರೆ ಅದು ಆಗುತ್ತದೆ. ನೀವು ನಿಮ್ಮ ಬೆಳವಣಿಗೆಯಲ್ಲಿ ಮುಂದುವರಿಯಿರಿ. ನಡೆದ ನಂತರ ನೀವು ಮೌನದಲ್ಲಿದ್ದರೂ ಹೃದಯದ ತರಂಗಗಳು ಮಾತ್ರ ಮಾತನಾಡುತ್ತಿವೆ. ನಂಬಿಕೆಯಿಟ್ಟು ಮುಂದೆ ಹೋಗಿ, ಸರಿಯಾದ ಸಮಯದಲ್ಲಿ ಎಲ್ಲವೂ ಸ್ಪಷ್ಟವಾಗುತ್ತದೆ. ಈ ವಿಡಿಯೋ ನಿಮ್ಮ ಹೃದಯಕ್ಕೆ ಸ್ಪರ್ಶಿಸಿದರೆ ಕಮೆಂಟ್ನಲ್ಲಿ ಒಂದು ಹಾರ್ಟ್ ಸಿಂಬಲ್ ಹಾಕಿ. ಮತ್ತೆ ಭೇಟಿಯಾಗೋಣ. ನಿಮ್ಮ ಹೃದಯದ ಕತೆ ಹೇಳೋದು ನನಗೆ ತುಂಬ ಸಂತೋಷ. Subscribe ಮಾಡೋದನ್ನ ಮಾತ್ರ ಮರಿಬೇಡಿ ಸ್ನೇಹಿತರೆ. God bless you.